ಸಾಮಾನ್ಯ ಅಡುಗೆ ಎಣ್ಣೆಯು ಅಪಾಯಕಾರಿ. ಈ ಎಣ್ಣೆಗಳಲ್ಲಿ ಕಂಡುಬರುವ ಲಿನೋಲಿಕ್ ಆಮ್ಲವು ಟ್ರಿಪಲ್ ನೆಗೆಟಿವ್ ಸ್ತನ ಕ್ಯಾನ್ಸರ್ ಅಪಾಯ ತಂದೊಡ್ಡಲಿದೆ ಎಂದು ಸಂಶೋಧನೆಯಿಂದ ತಿಳಿದುಬಂದಿದೆ. ಬೀಜ ಮತ್ತು ಸಸ್ಯಜನ್ಯ ಎಣ್ಣೆಗಳ ಅತಿಯಾದ ಬಳಕೆಯ ವಿರುದ್ಧ ತಜ್ಞರು ಎಚ್ಚರಿಕೆ ನೀಡುತ್ತಿದ್ದಾರೆ. ಉರಿಯೂತ ಮತ್ತು ಸ್ತನ ಕ್ಯಾನ್ಸರ್ಗೆ ಕಾರಣವಾಗಲಿದೆ ಎಂದು ಕಳವಳ ವ್ಯಕ್ತಪಡಿಸಿದ್ದಾರೆ. ವೀಲ್ ಕಾರ್ನೆಲ್ ಮೆಡಿಸಿನ್ನ ಹೊಸ ಸಂಶೋಧನೆಯು ಈ ಎಣ್ಣೆಗಳಲ್ಲಿ ಕಂಡುಬರುವ ಕಬ್ಬಿನಾಂಶದ ಲಿನೋಲಿಕ್ ಆಮ್ಲವು ಸ್ತನ ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಗೆ ಕಾರಣವಾಗುತ್ತದೆ ಎಂದು ನಿರ್ದಿಷ್ಟವಾಗಿ ಹೇಳುವುದಾದರೆ, ಲಿನೋಲಿಕ್ ಆಮ್ಲದ ಸ್ಥಿರ ಸೇವನೆಯು ಟ್ರಿಪಲ್ ನೆಗೆಟಿವ್ ಸ್ತನ ಕ್ಯಾನ್ಸರ್ ಅನ್ನು ಅಭಿವೃದ್ಧಿಪಡಿಸುವ ಅಪಾಯವನ್ನು ಹೆಚ್ಚಿಸುತ್ತದೆ ಎಂದು ಅಧ್ಯಯನವು ಸೂಚಿಸುತ್ತದೆ. ಇದು ಸಾಮಾನ್ಯ ಸ್ತನ ಕ್ಯಾನ್ಸರ್ಗೆ ಅಂದರೆ ಶೇಕಡ ತೊಂಬತ್ತರಷ್ಟು ಹೋಲಿಸಿದರೆ ಅದರ ತ್ವರಿತ ಹರಡುವಿಕೆ ಮತ್ತು ಕಡಿಮೆ ಬದುಕುಳಿಯುವಿಕೆಯ ಪ್ರಮಾಣ ಶೇಕಡ ಎಪ್ಪತ್ತೇಳಕ್ಕೆ ಕುಸಿಯಲಿದೆ. ಸೋಯಾಬೀನ್ ಮತ್ತು ಸಾನ್ಫ್ಲವರ್ ಎಣ್ಣೆಯಂತಹ ಬೀಜದ ಎಣ್ಣೆಗಳಲ್ಲಿ ಕಂಡುಬರುವ ಒಮೆಗಾ ಸಿಕ್ಸ್ ಕೊಬ್ಬಿನಾಮ್ಲ ಮತ್ತು ಹಂದಿ ಮಾಂಸ ಮತ್ತು ಮೊಟ್ಟೆಗಳು ಸೇರಿದಂತೆ ಪ್ರಾಣಿ ಉತ್ಪನ್ನಗಳಲ್ಲಿ ಕಂಡುಬರುವ ಲಿನೋಲಿಕ್ ಆಮ್ಲವು ಚಿಕಿತ್ಸೆ ನೀಡಲು ಕಷ್ಟಕರವಾದ ಟ್ರಿಪಲ್ ನೆಗೆಟಿವ್ ಸ್ತನ ಕ್ಯಾನ್ಸರ್ ಉಪವಿಭಾಗದ ಬೆಳವಣಿಗೆಯನ್ನು ನಿರ್ದಿಷ್ಟವಾಗಿ ಹೆಚ್ಚಿಸುತ್ತದೆ ಎಂದು ವೀಲ್ ಕಾರ್ನೆಲ್ ಮೆಡಿಸಿನ್ ತನಿಖಾಧಿಕಾರಿಗಳ ನೇತೃತ್ವದ ಪೂರ್ವಭಾವಿ ಅಧ್ಯಯನವು ತಿಳಿಸಿದೆ.